ವಿಜಯಪುರದ ಚಡಚಣದಲ್ಲಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆ ಮಾಡಿ ಚಿನ್ನ ತುಂಬಿಕೊಂಡಿದ್ದಂತ ಬ್ಯಾಗ್ ಈಗ ಪತ್ತೆಯಾಗಿದೆ. ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದ ಮನೆ ಮೇಲೆ ಬ್ಯಾಗ್ ಪತ್ತೆಯಾಗಿರೋದು. ಬ್ಯಾಗ್ನಲ್ಲಿ ಎಷ್ಟು ಚಿನ್ನ ನಗದು ಇದೆ ಅಂತ ತನಿಖೆ ಆಗ್ತಾ ಇದೆ. ಸೆಪ್ಟೆಂಬರ್ ಹದಿನಾರರ ಸಂಜೆ ಆರರಿಂದ ಆರು ಇಪ್ಪತ್ತು ಅಷ್ಟೊತ್ತಿಗೆ ನಡೆದಿದ್ದಂಥ ದರೋಡೆ ಇದಾಗಿತ್ತು. ಎರಡು ದಿನದ ಬಳಿಕ ದರೋಡೆ ಬ್ಯಾಗ್ ಈಗ ಪತ್ತೆಯಾಗಿದೆ. ಮನೆ ಮೇಲೆ ಬ್ಯಾಗ್ ಸಿಕ್ಕಿದೆ. ಹುಲಜಂತಿ ಗ್ರಾಮದ ಮನೆ ಮೇಲೆ ಎಸೆದು ಹೋಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು, ಇಪ್ಪತ್ತು ಕೋಟಿ ರೂಪಾಯಿನ ಚಿನ್ನಾಭರಣವನ್ನ ಕದ್ದೊಯ್ದಿದ್ರು ಖದೀಮರು. ನೋಡಿ, ಅದೇ ಬ್ಯಾಗ್ ಪತ್ತೆಯಾಗಿರೋದು. ಚಡಚಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈಗ ಚಿನ್ನ ತುಂಬಿದ್ದಂತ ಆ ಬ್ಯಾಗ್ ಜಲಜಂತಿ ಮನೆಯ ಮೇಲೆ ಪತ್ತೆಯಾಗಿದೆ. ಹಾಗಾದ್ರೆ ಆರೋಪಿಗಳೇನಿದ್ದಾರೆ, ಕದ್ದವರೇನಿದ್ದಾರೆ, ಕಳ್ಳರು, ಹುಲ್ಜಂತಿ ಅನ್ನುವಂಥ ಗ್ರಾಮ, ಸಾರಿ, ಆ ಗ್ರಾಮದ ಮನೆ ಮೇಲೆ ಪತ್ತೆಯಾಗಿರುವಂಥ ಬ್ಯಾಗ್ ಇದು. ಹಾಗಾದ್ರೆ ಆರೋಪಿಗಳು ಎಸ್ಕೇಪ್ ಆಗುವಂತ ಸಂದರ್ಭದಲ್ಲಿ ಬ್ಯಾಗ್ ಅನ್ನ ಇಲ್ಲಿ ಎಸ್ದು ಹೋಗಿದ್ದಾರಾ, ಆಮೇಲೆ ಬಂದೇ ಇಲ್ವಾ? ಆ ಬ್ಯಾಗ್ನಲ್ಲಿ ಇರುವಂತ ನಗದು ಚಿನ್ನ ಎಷ್ಟು ಕದ್ದು ಒಯ್ದಿದ್ರು ಅಷ್ಟೇ ಇದೆಯಾ ಅಥವಾ ಅದ್ರಲ್ಲಿ ಏನಾದ್ರೂ ಮಿಸ್ಸಿಂಗ್ ಆಗಿದೆಯಾ? ಅದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆಯಲ್ಲಿ ಗೊತ್ತಾಗುತ್ತೆ. ಚಡಚಣ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿತ್ತು ಇದಕ್ಕೆ ಸಂಬಂಧಪಟ್ಟಂತೆ. ಈಗ ನೋಡಿ, ಆ ಬ್ಯಾಗ್ ಹುಲಜಂತಿ ಗ್ರಾಮದ ಒಂದು ಮನೆ ಮೇಲೆ ಪತ್ತೆಯಾಗಿದೆ. ಗಮನಿಸ್ತಾ ಇದ್ದೀರಾ ಆ ಬ್ಯಾಗ್ ಅನ್ನ ಹೊರತೆಗೆಯುವಂತ ದೃಶ್ಯಾವಳಿಗಳನ್ನ ನೀವು. ಒಂದು ಲಕ್ಷದ ಒಂದು ಕೋಟಿಯ ನಾಲ್ಕು ಲಕ್ಷ ನಗದು ಅಂದ್ರೆ ಹಣವನ್ನ ದೋಚ್ಕೊಂಡು ಹೋಗಿದ್ರು. ಅಷ್ಟೇ ಅಲ್ಲ, ಇಪ್ಪತ್ತು ಕೋಟಿ ಮೌಲ್ಯದ ಚಿನ್ನಾಭರಣವನ್ನು ಕದ್ಕೊಂಡು ಹೋಗಿದ್ರು. ಇದೆಲ್ಲವೂ ಕೂಡ ಅದೊಂದೇ ಬ್ಯಾಗ್ನಲ್ಲೇ ಇದೆಯಾ? ಅದನ್ನ ಈಗ ಪೊಲೀಸರು ಲೆಕ್ಕ ಮಾಡಿ ಪತ್ತೆ ಹಚ್ಚಬೇಕಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೇ ಮಾಹಿತಿಯನ್ನ ಕೊಡಬೇಕಿದೆ. ಚಡಚಣದಲ್ಲಿ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಆದಂತ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ.